ನಾವಿವತ್ತು madenur dam ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಸಾಗರದಿಂದ sigandoor ಗೆ ಹೋಗ್ತಾ ಮಡೆನೂರು ಅಭಯಾರಣ್ಯ ಸಿಗತ್ತೆ. ಅಲ್ಲಿಂದ ಎಂಟು ಕಿಲೋಮೀಟ್ರ್ ಒಳಗೆ ಹೋಗಬೇಕು. ಇಲ್ಲಿ ಬೈಕ್ ಇದ್ದರೆ ಬೈಕಲ್ಲಿ ಹೋಗ್ಬೋದು, ಇಲ್ಲಾಂದರೆ ನಡ್ಕೊಂಡೇ ಹೋಗ್ಬೇಕಾಗತ್ತೆ. ಕಾರ್ನೆಲ್ಲ ಅಲೋ ಮಾಡಲ್ಲ, ಗೇಟ್ ಕ್ಲೋಸ್ ಇರುತ್ತೆ ಅಲ್ಲಿ. ಮತ್ತು ಇದು ಯಾವಾಗ ಬೇಕಂದರೆ ಆವಾಗ ಹೋಗೋಕ್ಕಾಗಲ್ಲ ಈ dam ನೋಡೋದಕ್ಕೆ. ಇದು ಯಾವಾಗಲೂ ಕಾಣಿಸೋದು ಇಲ್ಲ. ಇದು ಈ ವರ್ಷ ಮಳೆ ಇಲ್ಲದೇ ಇರೋದ್ರಿಂದ ನೀರು ಫುಲ್ ಖಾಲಿ ಆಗಿದೆ ಶರಾವತಿ ನದಿ. ಹಾಗಾಗಿ ಈ dam ಕಾಣಿಸ್ತಾ ಇದೆ. ಇದು ಅರವತ್ತು ವರ್ಷ ಹಿಂದೆಯೇ ನೀರಲ್ಲಿ ಮುಳುಗಿ ಹೋಗಿತ್ತು. ಅದಾದಮೇಲೆ ಈ ಸರಿ ಕಾಣಿಸ್ತಾ ಇದೆ. ಇದಕ್ಕಿಂತ ಮುಂಚೆ ಅಲ್ಲಿ sigandoor ಬ್ರಿಡ್ಜ್ ಕಟ್ತಾ ಇದ್ದಾರೆ, ಆವಾಗ ನೀರೆಲ್ಲ ಖಾಲಿ ಮಾಡ್ಕೊಂಡಿದ್ರು, ಹಂಗಾಗಿ ಆವಾಗ ಕಾಣಿಸ್ತಾ ಇತ್ತು. ಅದಾದಮೇಲೆ ಈ ಸರಿ ಮಳೆ ಇಲ್ಲದೆ ನೀರು ಕಡಿಮೆ ಆಗಿದೆಯಲ್ಲ, ಹಾಗಾಗಿ ಈ dam ಕಾಣಿಸ್ತಾ ಇದೆ.
ಇಲ್ಲಿಂದ ಮತ್ತೆ ಐದು ಕಿಲೋಮೀಟರ್ ಅಂತಲ್ಲ?
ಏ ಇಲ್ಲಿಂದ ಮೂರು ಅಂತ ಕಣ.
ಮೂರಾ? ಏ ಮೂರೇ ಕಿಲೋಮೀಟರ್ ಬಾರ. ಏ ಮೂರೇ ಕಿಲೋಮೀಟರ್ ಅಂತ ಬಾರ.
ನಡ್ಕೊಂಡು ಹೋಗೋಣ ಬಾ. ಅವ್ರು ತಂದ್ರಾ?
ಇಲ್ಲ, ಅವ್ರ ತತ್ತ ಇದ್ದಾರೆ. ಅವ್ನು ಗಾಡಿ ತರಕ್ ಹೋದ.
ಎತ್ತಿ ಇಡ್ಬೋದಿತ್ತು, ಆದ್ರೂ ಇಲ್ಲ, ಕಾಲ ಐದ್ ಜನ ಆಗಲ್ಲ.
ಎತ್ತಾಕ ಆಲ. ಓ ಬಂತು.
ನೀನು ಹೋಗು. ನಿಲ್ಕಂತ
ನಿಧಾನ ನಿಧಾನ, ನೀನು ಹಾಕ್ಬಿಟ್ಟಿಯಾ ಹೊಳಲ್ಲಿ.
ನಿಧಾನ ನಿಧಾನ
ಗರ್ಲ್ ಫ್ರೆಂಡ್ ವೆಟ್ಟಿ ವಿಡಿಯೋ ಮಾಡಕ್
ನೀನು ಹೋಗಲ್ಲ.
ಸಾಕು, ನಿಲ್ಸ್, ನಾ ಹೇಳ್ಕೊಂತೀನಿ. ನಿಲ್ಸ್ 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 ನಿಲ್ಸ್.
ನಿಲ್ಸು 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 ನಿಲ್ಸು.
ಏ ನಿಲ್ಸಲೇ ಕುಮಾರ.
ಇಲ್ಲ ಇಲ್ಲ ಬಿಡ, ಹೊಡಿತಾನ ಬಿಡ, ಹೊಡಿತಾನ ಬಿಡ, ಕೆಡಕ್ತಾನ ಬಿಡ, ಕೆಡಕ್ತಾನ.
ಏ
ಹೋಗೋ ಮಗ.
ಏ
ಅಪ್ಪ ಬೈತಾರೆ, ಎರಡು ಎರಡು ಗಾಡಿನೂ ಎರಡು ಗಾಡಿನೂ ಹಾಳು ಮಾಡ್ಕೊ ಬನ್ನಿ ಅಂತ ಬೈತಾರೆ ಆಮೇಲೆ.
ಅವನು ಕಿಡ್ನಿಲಿ ಕೊಲ್ಲ, ಅವನು ಕಿಡ್ನಿಲಿ ಕೊಲ್ಲಲ್ಲ ತೆಗೋದ್ವೇನು ನಾವೀಗ.
ಯಾರಿಗೆ
ನೀ ಹೆಲ್ಮೆಟ್ ತೆಗಿಯಲೇ
ನೀ ಎಂತ ಹೆಲ್ಮೆಟ್ ಅಂತ
ನಾಗೇಂದ್ರ.
ಇಟ್ಟೆ ಇಟ್ಟೆ ಕೆಪಾಸಿಟಿ ಇಷ್ಟೇ ಇ
ಅಲ್ಲ, ಗೇರ್ ಚೇಂಜ್ ಮಾಡ್ಕೊಂಡು.
ಹೋಗು
ಅಣ್ಣ. ಅಲ್ಲಿಂದ ನಡ್ಕೊ ಬರೋದು ಹೋದಿತ್ತ ನಾವು, ಗಾಡಿ ಹೆಂಗಾರು ತಂದಿದ್ಕೆ ಅಡ್ಡಿಲ್ಲ,
ಮಾನೆ, ನೀ ಅಲ್ಲಿಂದ ನಡೆಯೋಣ ಅಂದಿದ್ಯಲ್ಲ,
ಅಲ್ಲಿಂದ ನಡಿಯಕ್ ಆಗ್ತಿರ್ಲಿಲ್ಲ.
ಹತ್ತದನ ನಿತಿನ?
ಏಯ್
ಏಯ್ ನಿತಿನ,
ಏಯ್ ಕುತ್ಕೊಳ್ರ ಮತ್ತೆ.
ಎಲ್ಲ ಕೊಡ
ಎಂತ ಆಡ್ತೀನಿ ಈಗ, ಹೆಂಗ್ ಮೆಟ್ ಬಂದು ಮೆಟ್ಟ
ಹೆಲ್ಮೆಟ್ ಅಲ್ಲ, ಹಿಂದೆ ಕುತ್ಕೊಂಡು ಕಾಲಾಗ್ಲ ಮಾಡೋದು.
ಹೌದಲ್ಲ, ಅದಕ್ಕೆ ಬೈಕ್ ಬ್ಯಾಲೆನ್ಸ್ ತಪ್ಪಿದ್ದು.
ಸ್ಟಾರ್ಟ್ ಆತು. ನಾ ಮತ್ತೆ ಮಗು ಕಟ್ತಂದ ಅಂತ ಮರ್ಯ. ಏ
ವಿಡಿಯೋ ಮಾಡ್ತಾರೆ ಅಂತ ಆಮೇಲೆ ವಿಡಿಯೋ ಮಾಡಕ್ ಹೇಳಿ,
ವಿಡಿಯೋ ಮಾಡ್ತಿದ್ರೆ ಅದಕ್ಕೆ ಬಿದ್ದೆ ಅಂತಾನೆ.
ವಿಡಿಯೋ ನೋಡ್ಲಿ ಅಂತ.
ವಿಡಿಯೋದಲ್ಲಿ ಗ್ರೋತ್ ಬರುತ್ತೆ, ಲೈಕ್ಸು ಕಮೆಂಟ್ಸು ಶೇರು ಎಂತ ಮಾಡ್ತಾನೆ ನಮ್ದು ಒಟ್ಟು.
ಏ ಅಲ್ಲಿಂದ ಎಲ್ಲರಿಗೂ ಜಾಗ ಇತ್ತು ಕಣ ಇದಕ್ಕೆ.
ಇಲ್ಲ ಲಾಸ್ಟಾ ಅಲ್ಲಿ ಹೋಗ್ತಾ ಇದಾರಲ್ಲ ಇನ್ನು. ಹೇಳ್ಕ ನಮ್ದು ಹೇಳ್ಕ.
ಕಡಿ ಹೋಗ್ಲ ಹಿಂಗ.
ಇಳಿಸ್ತೇನೆ ಇಳಿಸ್ತೀನಿ ಬಿಡ. ಇಟ್ಕದ್ನ
ನಾವು ಇಳಿಸ್ಲಿ ಬಿಡ, ಹುಡುಗ ಕಲಿಯೋದು ಯಾವಾಗ?
ಭಯ ಅದೇ. ಏ ಬ್ರೇಕ್ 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 ನೀ ಬ್ರೇಕ್.
ಏ ಅಲ್ಲೆಲ್ಲ ಹೋಗ್ತಿ, ಇಲ್ಲೇ ಹೋಗ.
ಅಲ್ಲಿಂದ ಇಳಿಯಕ್ಕಾಗಲ್ಲ ಅನ್ಸುತ್ತೆ.
ಜಾರ್ಬಂಡಿ ಆಡಕಡಿಲ್ಲ, ಜಾರ್ಬಂಡಿ ಜಾರ್ಬಂಡಿಯಲ್ಲಿ
ಗಾಡಿ ಕೆಳಗೆ ಹೋಗ್ತಿದ್ವಿ ಈಗ.
ಇಲ್ಲೇ ಇಡ, ನಡ್ಕೊಂಡು ಹೋಗೋಣ ಇಡ. ಬಿದ್ದ. ನೀರ್ ಬೇಕಲ್ಲಿ. ಬೆವರು ಇಳಿತೈತಲ್ಲ. ಹ್ಞೂ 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 ಅವ್ರು ಆ ಕಡೆ ಒಂದಿಷ್ಟು ಜನ ಹೋಗ್ತಾ ಇದಾರಲ್ಲ. ಓ, ನಾವು ಅಲ್ಲಿ ಬೈಕ್ ಇಟ್ಟು ಬಂದ್ವಲ್ಲ, ಬಿಡಕ್ ಮಾಡಿದ್ವಲ್ಲ, ಅಲ್ಲಿಂದ ಇಲ್ಲಿ ಹತ್ರ ಆಗತ್ತ. ಯವ್ವ ತಟ್ಕಳ. ಯವ್ವ ಧೈರ್ಯವಂತನ.
ಬೆವ್ರು ಕಿತ್ಕೊಂಡು ಬರ್ತಾ ಇತ್ತು.
ವಿಡಿಯೋ ಮಾಡಲ್ಲ ಏ ಮಗ.
ಈ dam ಇರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ. ಇದು ಸಾಗರದಿಂದ ಸಿಗಂದೂರಿಗೆ ಹೋಗ್ತಾ ಮಡೆನೂರು ಅಭಯಾರಣ್ಯ ಸಿಗತ್ತೆ. ಅಲ್ಲಿಂದ ಎಂಟು ಕಿಲೋಮೀಟ್ರ್ ಬಂದರೆ ಈ dam ಸಿಗತ್ತೆ. ಇದಕ್ಕೆ ಮಡೆನೂರು hirebhaskara dam ಅಂಥೇಳಿ ಕರೀತಾರೆ. ಇದನ್ನ ಕಟ್ಟಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನ ಕಟ್ಟಿಸ್ತಾರೆ. ಈ ಅಣೆಕಟ್ಟು ಸುಮಾರು ನೂರ ಹದಿನಾಲ್ಕು ಅಡಿ ಉದ್ದ ಇದೆ ಮತ್ತು ಇದರಲ್ಲಿ ಇಪ್ಪತ್ತೈದು ಟಿ ಎಮ್ ಸಿ ಸಂಗ್ರಹ ಮಾಡೋಷ್ಟು ಕೆಪಾಸಿಟಿ ಇದೆ ಈ ಅಣೆಕಟ್ಟಿಗೆ. ಇದನ್ನು ಕಟ್ಟಿಸಿದ್ದು ಇಂಜಿನಿಯರ್ ಹೆಸರು ಸುಬ್ಬರಾವ್ ಅಂತ ಹೇಳಿ. ಇವರು ಈ ಕಾಮಗಾರಿನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪೂರ್ಣಗೊಳಿಸ್ತಾರೆ. ಇದನ್ನು ಕಟ್ಟಿದ್ದು ಬರೀ ಕಪ್ಪು ಕಲ್ಲು, ಸುಣ್ಣ ಮತ್ತು ಬೆಲ್ಲ ಯೂಸ್ ಮಾಡ್ಕೊಂಡು ಕಟ್ಟಿದ್ರು ಆವಾಗ. ಈ dam ಕಟ್ಟಿ ಮುಗಿದ ಮೇಲೆ ಇಲ್ಲಿ ನೂರ ಇಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ನ ಉತ್ಪಾದನೆ ಮಾಡ್ತಾ ಇರ್ತಾರೆ.
ಏ ಪ್ರದೀಪ,
ಆಮೇಲೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದ ಮೇಲೆ ಮತ್ತೆ ವಿದ್ಯುತ್ ಅಭಾವ ಆಗತ್ತೆ. ಆವಾಗ ಏನು ಮಾಡ್ತಾರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಲಿಂಗನಮಕ್ಕಿ ಜಲಾಶಯ ಕಟ್ತಾರೆ. ಅದು ಕಟ್ಟಿದ ಮೇಲೆ ಏನಾಗುತ್ತೆ, ಇದು ಈ ಅಣೆಕಟ್ಟು ಮೇಲೆ ನಲವತ್ತೊಂದು ಅಡಿಯಷ್ಟು ನೀರು ತುಂಬ್ಕೊಬಿಡುತ್ತೆ. ಆವಾಗ ಈ ಅಣೆಕಟ್ಟು ಫುಲ್ಲು ಮುಚ್ಚೋಗ್ಬಿಡುತ್ತೆ ನೀರಲ್ಲಿ. ಆಮೇಲೆ ಐವತ್ತು ವರ್ಷ ಆದಮೇಲೆ ಈಗ ನೀರು ಫುಲ್ ಕಡಿಮೆ ಆಗಿದೆ ಇಲ್ಲಿ ಶರಾವತಿ ನದಿ ನೀರು. ಹಾಗಾಗಿ ಈ ಅಣೆಕಟ್ಟು ಈಗ ಮತ್ತೆ ಕಾಣಿಸ್ತಾ ಇದೆ. ಈಗ ನಾವು ಬಂದಿದ್ದ ಬೈಕಿನ ಕೀ ಕಳೆದೋಯ್ತು, ಹೊಡ್ಕೊಂಡು ವಾಪಸ್ ಹೊರಟ್ವಿ.
ಅದೇ ಮರೆ ಅಲ್ಲೇ ಆದ್ರೂ ನೋಡಿದ್ರೆ ಏನಾದ್ರು ಮಾಡ್ಬೋದಿತ್ತು ವಾಪಸ್ ಹೋಗಿ. ಅವ್ನು ಜರ್ಕಿ ಹಾಕೊಂಡಿಲ್ಲಲ್ಲ, ಅಲ್ಲಿ ಕುಂತಲ್ ಬಿತ್ತ ಅಂತನಾ?
ನೀವು ತಿನ್ನಕ್ಕಂತ ತಂದಿದ್ದ ವಸ್ತುನೆಲ್ಲ ಇಲ್ಲೇ ಎಸ್ದು ಹೋಗಬೇಡಿ. ಪ್ಲಾಸ್ಟಿಕ್ ಕವರೆಲ್ಲ ಇದ್ದಿದ್ದನ್ನೆಲ್ಲ ತಗೊಂಡೋಗಿ ವಾಪಸ್ಸು, ಯಾವುದೇ ಇಲ್ಲಿ ನೀರಿಗೆಲ್ಲ ಎಸ್ದು ಹೋಗಬೇಡಿ. ಇದಿಷ್ಟು madenur dam ಬಗ್ಗೆ ಇದು ನಂಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಏನಾದರೂ ನಿಮಗೆ ಬೇರೆ ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಾಂ, ಏ ಇಲ್ಲೊಂದು ಫೋಟೋ ಹೊಡಿಯೋಣ. ಏಯ್.